ಈ ಮೀನು ಯಾವಾಗೆಲ್ಲ ಕಂಡು ಬಂದಿದೆಯೋ ಆಗ ಒಂದಲ್ಲ ಒಂದು ತೊಂದರೆ ಆಗಿದೆ.
What are you doing? What are you
ಹೌದು, ನೀವೀಗ ಈ ವಿಡಿಯೋದಲ್ಲಿ ಏನ್ ನೋಡಿದ್ರಿ, ಆ ಮೀನನ್ನ ಡೂಮ್ಸ್ ಡೇ ಫಿಶ್ ಅಂತ ಕರೀತಾರೆ. ಈ ಮೀನು ಸಾಧಾರಣವಾಗಿ ಸಮುದ್ರದಲ್ಲಿ ಎಲ್ಲೂ ಕಾಣ್ಬರಲ್ಲ, ಅದು ಸಮುದ್ರದ ಆಳದಲ್ಲಿ ಕಂಡು ಬರುತ್ತೆ. ಈ ಮೀನು ಯಾವಾಗೆಲ್ಲ ಕಂಡು ಬಂದಿದೆಯೋ ಆಗೆಲ್ಲ ಪ್ರವಾಹ ಆಗಿದೆ ಅಥವಾ ಭೂಕಂಪ ಆಗಿದೆ ಅಥವಾ ಏನೋ ಒಂದು ತೊಂದರೆ ಆಗಿದೆ ಅಂತ ಜಪಾನ್ನ ಜನರು ನಂಬ್ತಾರೆ. ಯಾಕೆ ಅಂದ್ರೆ ಜಪಾನ್ನಲ್ಲಿ ಪ್ರವಾಹ ಆಗಿದ್ದು ನಮಗೆ ನಿಮ್ಗೆಲ್ಲ ಗೊತ್ತೇ ಇದೆ, ಯಾವಾಗ 2013ರಲ್ಲಿ. ಈ ಪ್ರವಾಹ ಆಗೋಕ್ಕೂ ಮುಂಚೆ ಅಂದ್ರೆ 2 ವಾರಗಳ ಹಿಂದೆ ಈ ಮೀನು ಅಲ್ಲಿ ಕಂಡು ಬಂದಿತ್ತು ಅಂತ ಅಲ್ಲಿ ಹೇಳಲಾಗ್ತಾ ಇದೆ. ಈ ಮೀನು ಮುಂಜಾಗ್ರತೆ ನೀಡೋದಿಕ್ಕೆ ಭೂಮಿಯ ಮೇಲೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೊಂಥರ ವಾರ್ನರ್ ಇದ್ದಾಗೆ ಇಡೀ ಪ್ರಪಂಚಕ್ಕೆ ಅಂತ ಹೇಳ್ತಾರೆ ಅಲ್ಲಿನ ಜಪಾನ್ನ ಜನರು. ಯಾಕೆ ಈ ಮೀನು ಸಮುದ್ರದ ಮೇಲೆ ಬಂದು ದಡದಲ್ಲಿ ಬಂತು ಅಂತ ನೋಡೋದಾದ್ರೆ, ಭೂಕಂಪನಾಗೋದು ಭೂಮಿಯ ಕೆಳಭಾಗದಿಂದ. ಕೆಳಭಾಗ ಅಂದ್ರೆ ಸಮುದ್ರ ಸೇರುತ್ತೆ ಅಲ್ವಾ, ಸಮುದ್ರದ ಕೆಳಭಾಗದಲ್ಲಿ ಏನೇ ಆದ್ರೂ ಅದು ಭೂಮಿಗೆ ಗೊತ್ತಾಗಿ ಆಗುತ್ತೆ. ಸೊ ಈ ಡೂಮ್ಸ್ ಡೇ ಫಿಶ್ಗಳು ಎಲ್ಲಿರ್ತಾರೆ? ಸಮುದ್ರದ ಕೆಳಭಾಗದಲ್ಲಿರ್ತಾರೆ. ಸೊ ಹಾಗಾಗಿ ಭೂಕಂಪ ಏನಾದ್ರೂ ಆಗ್ಬೇಕು ಅಂದ್ರೆ ಈ ಡೂಮ್ಸ್ ಡೇ ಫಿಶ್ಗಳಿಗೆ ಮೊದಲು ಗೊತ್ತಾಗುತ್ತೆ. ಅದಕ್ಕೆ ಅದು ತನ್ನನ್ನು ತಾನು ರಕ್ಷಿಸ್ಕೊಳ್ಳೋದಕ್ಕೆ ಭೂಮಿಯ ತಟದಲ್ಲಿ ಬಂದು ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಆ ಮೀನು ಮೆಕ್ಸಿಕೋದಲ್ಲಿ ಕಂಡು ಬಂದಿದೆ. ಇದಾದ್ಮೇಲೆ ನೋಡ್ಬೇಕು ಏನಾಗುತ್ತೆ ಅಂತ.